ಮಾತು ಬರದ ಒಂದು ಹುಡುಗಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ Drone Prathap ಅವರು. ಎಸ್ ಹೌದು, Drone Prathap ಹಂಪಿಗೆ ಹೋಗಿರ್ತಾರೆ. ಅಲ್ಲಿ ಒಂದು ಪುಟ್ಟ ಹುಡುಗಿ ಬರ್ತಾರೆ. ಪ್ರತಾಪ್ ಅವ್ರನ್ನ ನೋಡಿ ಅವರಿಗೆ ರಿಯಾಕ್ಷನ್ ಕೊಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಹುಡುಗಿಗೆ ಮಾತು ಬರೋದಿಲ್ಲ. ನಂತರ ಪಕ್ಕದಲ್ಲಿ ತಂದೆ ಕೂಡ ಇರ್ತಾರೆ, ಹುಡುಗಿಯ ತಂದೆ. ಅವರು ವಿವರಿಸ್ತಾರೆ ಯಾವ ರೀತಿ ಪ್ರತಾಪ್ ಅವರನ್ನ ಟಿವಿಲಿ ನೋಡಿದ್ರೆ ಮಗಳು ರಿಯಾಕ್ಷನ್ ಅನ್ನ ಕೊಡ್ತಿದ್ರು, ಎಷ್ಟು ಖುಷಿ ಪಡ್ತಿಲ್ಲ ಅನ್ನುವಂಥ ಮಾತನ್ನ ಪ್ರತಾಪ್ ಅವರು ಸಿಕ್ಕಂತ ಟೈಮ್ನಲ್ಲಿ ಒಂದು ಮಾತು ಬಾರದ ಹುಡುಗಿಯ ತಂದೆ ವಿವರಿಸ್ತಾರೆ. ಪ್ರತಾಪ್ ಅವ್ರಿಗೂ ಕೂಡ ಫುಲ್ ಖುಷಿ ಆಗುತ್ತೆ. ಆಟೋಗ್ರಾಫನ್ನ ಕೊಡ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಡ್ತಾರೆ, ಜೊತೆಗೆ ಒಂದು ಅದ್ಭುತವಾದಂಥ ಉಡುಗೊರೆಯನ್ನು ಕೂಡ ಕೊಡ್ತಾರೆ ಪ್ರತಾಪ್ ಅವರು. ಎಸ್ ಹೌದು, ಪ್ರತಾಪ್ ಅವ್ರಿಗೆ ಈ ರೀತಿಯ ಒಂದು ಅಭಿಮಾನಿಗಳು ಸಹ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರನ್ನ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ನಿಜಕ್ಕೂ ಕೂಡ ಒಂದೊಳ್ಳೆ ವ್ಯಕ್ತಿಯಾಗಿ ಬಿಂಬಿತರಾಗಿದ್ದಾರೆ ಪ್ರತಾಪ್. ಪ್ರತಾಪ್ ಇದೇ ರೀತಿ ಮುಂದುವರಿಯಬೇಕೆಂಬುದೇ ಅಭಿಮಾನಿಗಳ ಆಸೆ. ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನ ಮಾಡಬೇಕು, ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ, ಅವರೆಲ್ಲರನ್ನೂ ಕೂಡ ಮಾತನಾಡಿಸ್ಬೇಕು, ಮೀಟ್ ಮಾಡಬೇಕು, ಎಲ್ಲರನ್ನೂ ಕೂಡ ಒಂದು ಸಮನಾಗಿ ಕಾಣಬೇಕು ಎಂಬುದೇ ಒಂದು ಎಲ್ಲರ ಆಸೆ. ಅದೇ ರೀತಿ ಪ್ರತಾಪ್ ಅವರು ಕೂಡ ಅಷ್ಟೇ, ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಬೆರೀತಾರೆ. ಅವರ ಒಂದು ಸರಳತೆಯೇ ಎಲ್ಲರಿಗೂ ಕೂಡ ಇಷ್ಟವಾಗಿರೋದು. ಇದೇ ರೀತಿ ಪ್ರತಾಪ್ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬೇರೆಯವ್ರಿಗೂ ಕೂಡ ಸಹಾಯವನ್ನ ಮಾಡುವ ಮೂಲಕ ಎಲ್ಲರ ಒಂದು ಮುಖದಲ್ಲೂ ಕೂಡ ಖುಷಿಯನ್ನ ತರಿಸ್ತಿದ್ದಾರೆ. ಇದೀಗ ನೋಡಿ, ಒಂದು ಪುಟ್ಟ ಮುಡು ಹುಡುಗಿಯ ಒಂದು ಮುಖದಲ್ಲೂ ಕೂಡ ಖುಷಿಯನ್ನ ತರಿಸಿದ್ದಾರೆ. ಮಾತು ಬರದ ಒಂದು ಹುಡುಗಿ, ಆದ್ರೆ ದೊಡ್ಡ ಅಭಿಮಾನಿ ಅಂತೆ. ಸೊ ಅವರನ್ನ ಮಾತನಾಡಿಸಿ ಮೀಟ್ ಮಾಡಿ ಒಂದು ಗಿಫ್ಟ್ ಅನ್ನು ಕೂಡ ಕೊಡುವ ಮೂಲಕ ಆ ಪುಟ್ಟ ಹುಡುಗಿಗೆ ಖುಷಿ ಪಡಿಸಿದ್ದಾರೆ.